ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಮ್ಮ ಯಜಮಾನ್ರು ಕುಂಬಳಕಾಯಿ ಅಂತ, ಸೊರೆಕಾಯಿ ಸೊರೆಕಾಯಿ ಅಂತ, ಇದು ಸೊರೆಕಾಯಿ ಆದರೆ ಕುಂಬಳಕಾಯಿ ಅಂತೆ. ಇಷ್ಟು ದೊಡ್ಡದಾಗೈತೆ ನೋಡಿ, ಒಂದು ನಾಲ್ಕು ಕೆ ಜಿ ಬರುತ್ತೆ. ಇದು ಬಲ್ತೋಗಿದೆಯಾ ಎಳೆದಾಗಿದೆಯಾ ನೀವೇ ಹೇಳಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಯಾರೆಲ್ಲ ನಮ್ಮ ವೀಡಿಯೋ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಆಮೇಲೆ ಇದ್ರ ಜೊತೆಗೆ ಇದು ಇದು ಅಲ್ಲಿ ಮಾರ್ತಾಯಿದ್ರು ಆಫರ್ ಕಡಿಮೆ ರೇಟ್ಗೆ ಅಂದ್ಬಿಟ್ಟು ಕೊತ್ತಂಬರಿ ಸೊಪ್ಪು ಒಂದು ಕಟ್ಟು ಹತ್ತು ರೂಪಾಯಿ. ಕೊತ್ತಂಬರಿ ಸೊಪ್ಪೇನೋ ಚೆನ್ನಾಗಿದೆ, ಇದು ಚೆನ್ನಾಗಿದೆ ಏನೋ ಗೊತ್ತಿಲ್ಲ, ಆದರೆ ಕಟ್ ಮಾಡಿದ್ರೆ ಗೊತ್ತಾಗುತ್ತೆ ಬಲ್ತೋಗಿದೆಯಾ ಎಳೆದ ಅಂತ. ನಾಲ್ಕು ಕೆ ಜಿನೋ ಐದು ಕೆ ಜಿನೋ ಬರುತ್ತೆ. ಓಕೆ ಫ್ರೆಂಡ್ಸ್, ಇವತ್ತೆಲ್ಲ ಏನೆಲ್ಲ ನಡೀತೆ ನಿಮ್ಮ ಮುಂದೆ ಶೇರ್ ಮಾಡ್ಕೊತೀನಿ. ಸಾಯಂಕಾಲ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಓಕೆ ಫ್ರೆಂಡ್ಸ್, ಮತ್ತೆ ಕೊತ್ತಂಬರಿ ಸೊಪ್ಪೆಲ್ಲ ಕ್ಲೀನ್ ಮಾಡಿ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಮತ್ತೆ ಸಿಗ್ತೀನಿ. ಫ್ರೆಂಡ್ಸ್, ಇವಾಗ ಕೊತ್ತಂಬರಿ ಸೊಪ್ಪು ಎಲ್ಲ ಬಿಡಿಸಿ ಫ್ರಿಜ್ಜಲ್ಲೆಲ್ಲ ಎತ್ತಿಕ್ಬಿಟ್ಟು, ಸೋರೆಕಾಯಿ ಅಷ್ಟೇ ಅಷ್ಟು ದಪ್ಪನ ಒಳಗಡೆ ಇಕ್ಕೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಕಟ್ ಮಾಡಿಬಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡಿ ಫ್ರಿಜ್ಜಲ್ಲಿ ಇಕ್ಬಿಟ್ಟು ಮತ್ತೆ ಇವರು ಟ್ಯೂಷನ್ಗೆ ಹೋಗ್ತಾರಲ್ಲ ಅವ್ರಿಗೆ ಸ್ವಲ್ಪ ಕೊಡೋಣ ಅಂತ ಎತ್ಕೊಂಡು ಹೋಗ್ತಾಯಿದ್ದೀನಿ. ಅಷ್ಟು ಏನು ಮಾಡೋಕ್ಕಾಗಲ್ಲ, ಅದಕ್ಕೆ ಸ್ವಲ್ಪ ಕಟ್ ಮಾಡಿಕೊಂಡು ಅದನ್ನು ಕ್ಲೀನಾಗಿ ಒಳಗಡೆ ಇರೋದೆಲ್ಲ ಬುಡ ಎಲ್ಲ ತೆಗೆದ್ಬಿಟ್ಟು ಫ್ರಿಜ್ಜಲ್ಲಿ ಇಕ್ಕಿದೆ. ಹಂಗೆ ಇಕ್ಕಿದ್ರೆ ಚೆನ್ನಾಗಿರಲ್ಲ, ಫ್ರಿಜ್ಜೆಲ್ಲ ಗಲೀಜಾಗ್ಬಿಡುತ್ತೆ. ಫ್ರೆಂಡ್ಸ್, ಸಾಯಂಕಾಲ ಏಳುವರೆ ಆಗಿದೆ. ಚಳಿ ಆತೈತೆ, ಮಳೆ ಬರ್ತೈತೆ. ಈ ಚಳಿಗೆ ಮಳೆಗೆ ಬಿಸಿ ಬಿಸಿ ಬೋಂಡ ಮಾಡೋಣ ಅಂತ ಸಬ್ಬಕ್ಕಿ ಸೊಪ್ಪು ಕೊತ್ತಂಬರಿ ಸೊಪ್ಪು ಎಲ್ಲ ಬಿಡಿಸಿಕ್ಕಿದ್ದೀನಿ. ಸಬ್ಬಕ್ಕಿ ಸೊಪ್ಪು ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಎಲ್ಲ ಬಿಡಿಸಿಕ್ಕಿದ್ದೀನಿ. ಆವಾಗೇ ಫೋನ್ ಬಂದಿತ್ತು, ಅವಾಗೇ ಮಾಡೋಣ ವೀಡಿಯೋ ಅಂದ್ಕೊಂಡೆ. ಫೋನ್ ಬಂದಿತ್ತು, ಫೋನ್ ಮಾತಾಡ್ತಾ ಮಾತಾಡ್ತಾ ಸಬ್ಬಕ್ಕಿ ಸೊಪ್ಪು ಕೊತ್ತಂಬರಿ ಸೊಪ್ಪು ಎಲ್ಲ ಕ್ಲೀನ್ ಮಾಡಿದೆ. ಇವಾಗ ಇದು ತೊಳೆದ್ಬಿಟ್ಟು ಆಮೇಲೆ ಕಟ್ ಮಾಡಬೇಕು. ತೊಳೆದ್ಬಿಟ್ಟು ಕಟ್ ಮಾಡಬೇಕು, ಇಲ್ಲ ಅಂದರೆ ಕಟ್ ಮಾಡಿಬಿಟ್ಟು ತೊಳೆದ್ರೆ ಏನಾಗುತ್ತೆ, ಇದು ಕೈಗೆ ಸಿಕ್ಕಲ್ಲ ಸೊಪ್ಪು, ಸಬ್ಬಕ್ಕಿ ಸೊಪ್ಪು.
ಮೊನ್ನೆ ಅಂತೂ ತುಂಬಾ ಚೆನ್ನಾಗಿತ್ತು. ಈ ಹಳ್ಸಿನ್ಕಾಯಿ ಬೀಜದಲ್ಲಿ ವಡೆ ಮಾಡಿದ್ದೆ, ತುಂಬ ಅಂದರೆ ಸೂಪರಾಗಿ ಬಂದಿತ್ತು ವಡೆ ಮಾತ್ರ. ನೆಕ್ಸ್ಟ್ ಟೈಮು ಹಳ್ಸಿನ ಬೀಜ ಸಿಕ್ಕಿದ್ರೆ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ಇವಾಗ ಇದೆಲ್ಲ ಕಟ್ ಮಾಡಿಬಿಟ್ಟು ಬೋಂಡಕ್ಕೆಲ್ಲ ಮಿಕ್ಸ್ ಮಾಡಿಬಿಟ್ಟು ಮಕ್ಕಳನ್ನ ಕರ್ಕೊಬರ್ಬೇಕು. ಟೈಮು ಏಳು ನಲ್ವತ್ತಾಯಿತು. ಓಕೆ ಫ್ರೆಂಡ್ಸ್, ಇವಾಗ ಕರೆಂಟ್ ಬೇರೆ ಹೋಯಿತು. ಮಳೆ ಬಿಟ್ಟು ಬಿಟ್ಟು ಬರ್ತಾನೇ ಇದೆ. ಇವತ್ತು ಬಟ್ಟೆ ಕೂಡ ಒಣಗಿಲ್ಲ, ಅಲ್ಲೇ ಬಿಟ್ಬಿಟ್ಟು ಬಂದಿದ್ದೀನಿ. ಜೋರಾಗೇನು ಬರ್ತಾ ಇಲ್ಲ ಮಳೆ, ಬರುತ್ತೆ ಮತ್ತೆ ನಿಲ್ಲುತ್ತೆ, ಮತ್ತೆ ಬರುತ್ತೆ. ಗಾಳಿ ಜೋರಾಗಿ ಬಿದ್ದುಬಿಟ್ಟು ಇಲ್ಲ, ಸ್ವಲ್ಪ ಸ್ವಲ್ಪ ಬರ್ತಾಯಿದ್ರೆ ಈ ಥರ ಮಳೆ ಬಂದ್ರೂ ಬೇಜಾರು. ಓಕೆ ಫ್ರೆಂಡ್ಸ್, ಇವತ್ತು ಇದೆಲ್ಲ ಕಟ್ ಮಾಡಿಬಿಟ್ಟು ಮತ್ತೆ ಸಿಗ್ತೀನಿ.
ಫ್ರೆಂಡ್ಸ್, ಬೋಂಡ ಮಾಡೋಕ್ಕೆ ಎಲ್ಲ ಹಾಕ್ಕೊಂಡಿದ್ದೀನಿ ನೋಡಿ. ಕಡಲೆ ಹಿಟ್ಟು, ಖಾರದ ಪುಡಿ, ಉಪ್ಪು. ಕಡಲೆ ಖಾರದ ಪುಡಿ ಏನಕ್ಕೆ ಹಾಕಿದ್ದೀನಿ ಅಂದರೆ ಮಕ್ಕಳು ತಿಂತಾರೆ. ಸೊಪ್ಪು ಎಲ್ಲ ಹಾಕಿರ್ತೀನಲ್ಲ, ಹಸಿಮೆಣ್ಸಿನ್ಕಾಯಿ ಯಾವುದು ಸೊಪ್ಪು ಯಾವುದು ಅಂತ ಗೊತ್ತಾಗಲ್ಲ, ಅದಕ್ಕೋಸ್ಕರ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಎರಡೇ ಎರಡು ಹಾಕಿದ್ದೀನಿ ಅಷ್ಟೇ. ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ಬೋಂಡಾಗೆ ಕರ್ಬೇವಿನ ಸೊಪ್ಪು ಹಾಕಿದ್ರೆ. ಬನ್ನಿ ಫ್ರೆಂಡ್ಸ್, ಇವಾಗ ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆ ಕಾಯಕ್ಕೆ ಇಕ್ಕಿದ್ದೀನಿ, ಇದು ಮಿಕ್ಸ್ ಮಾಡ್ಕೊತೀನಿ.
ಇದೆಲ್ಲ ಮಿಕ್ಸ್ ಮಾಡಿಕೊಂಡು ಎಣ್ಣೆ ಎಲ್ಲ ಚೆನ್ನಾಗಿ ಕಾದಿದೆ ನೋಡಿ, ತುಂಬಾ ಚೆನ್ನಾಗಿ ಕಾದಿದೆ. ಅದಕ್ಕೆ ಬೋಂಡ ಹಾಕ್ಕೊತಾ ಇದ್ದೀನಿ. ಬಿಸಿ ಬಿಸಿ ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಕಳ್ಸಿಕ್ಬಿಟ್ಟು ನಾನು ಮಕ್ಕಳನ್ನ ಕರ್ಕೊಬರಕ್ಕೆ ಹೋಗಿದ್ದೆ. ಶನಿವಾರ, ನಾಳೆ ಭಾನುವಾರ ಸ್ವಲ್ಪ ಲೇಟಾಗಿ ವಾರ ಆದರೆ ಲೇಟಾಗೆ ಊಟ ಮಾಡ್ತೀರಿ, ಯಾಕೆ ಅಂದರೆ ಭಾನುವಾರ ರಜೆ ಇರುತ್ತಲ್ಲ ಅದಕ್ಕೋಸ್ಕರ. ಇಲ್ಲ ಅಂದರೆ ಮಕ್ಕಳು ಬಂದಿದ್ದ ತಕ್ಷಣವೇ ಟ್ಯೂಷನ್ನಿಂದ ಬಂದಿದ್ದ ತಕ್ಷಣವೇ ಅಡುಗೆ ಎಲ್ಲ ರೆಡಿ ಮಾಡ್ತಾಯಿದ್ದೆ. ನಾಳೆ ರಜೆ ಇರೋದಕ್ಕೋಸ್ಕರ ಇವಾಗ ಮಕ್ಕಳನ್ನ ಕರ್ಕೊಬಂದ್ಬಿಟ್ಟು ಆಮೇಲೆ ಬಿಸಿ ಬಿಸಿ ಹಂಗೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ, ಆಡಿಕ್ಕಿದ್ರೆ ಆರೋಗುತ್ತೆ ಅಂದ್ಬಿಟ್ಟು ಬೋಂಡ ಎಲ್ಲ ಹಾಕ್ಕೊಟ್ಟೆ. ಮಕ್ಕಳು ಇವಾಗ ಊಟ ಎಲ್ಲ ಮಾಡಿಲ್ಲ ಇವಾಗೆ. ನಮ್ಮ ಯಜಮಾನ್ರು ಬಂದಮೇಲೆ, ಪಪ್ಪ ಬಂದಮೇಲೆ ಊಟ ಮಾಡ್ತೀರಿ ಅಂತ ಹೇಳಿದ್ರು. ಅದಕ್ಕೆ ಇವಾಗ ಮಕ್ಕಳು ಚಳಿಯಲ್ಲಿ ಬಂದ್ರಲ್ಲ ಆಚೆಯಿಂದ, ಅದಕ್ಕೆ ಬಿಸಿ ಬಿಸಿ ಬೋಂಡ ಮಾಡಿಕೊಂಡು ತಿಂತಾಯಿದ್ದೀರಿ. ಆಮೇಲೆ ನಮ್ಮ ಯಜಮಾನ್ರು ಬಂದಮೇಲೆ ಊಟ ಮಾಡೋಣ ಅಂದ್ಬಿಟ್ಟು. ತುಂಬಾ ಚೆನ್ನಾಗಿತ್ತು. ಸಬ್ಬಕ್ಕಿ ಸೊಪ್ಪು ಹಾಕಿದ್ರೆ ಮಾತ್ರ ತುಂಬ ಟೇಸ್ಟ್ ಬರುತ್ತೆ. ಸಬ್ಬಕ್ಕಿ ಸೊಪ್ಪು ಎಲ್ಲದಕ್ಕೂ ಅಷ್ಟೇ, ಸೊಪ್ಪು ಸಾರಿಗೂ ಅಷ್ಟೇ, ಸ್ವಲ್ಪ ಹಾಕಿದ್ರೆ ಮತ್ತು ಬಸ್ಸಾರು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಸಬ್ಬಕ್ಕಿ ಸೊಪ್ಪು ವಡೆಗಾಗಲಿ ಬೊ ಎಲ್ಲದಕ್ಕೂ ಒಳ್ಳೆಯದು. ಮತ್ತು ಇನ್ನೊಂದು ಬಾಣಂತಿಯರಿಗೂ ಸಬ್ಬಕ್ಕಿ ಸೊಪ್ಪು ತುಂಬಾ ಒಳ್ಳೆಯದು ಅಂತ ದೊಡ್ಡವರೆಲ್ಲ ಹೇಳ್ತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತಂತೆ ಮಕ್ಕಳು ಹೇಳಿದ್ರು, ಮಕ್ಕಳಿಗೆ ಇಷ್ಟ ಆಯಿತು. ಇವಳು ಚಿಕ್ಕವಳು ಮಾತ್ರ ಸುಮ್ಮನೆ ನನಗೆ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಹೇಳ್ತಾಳೆ. ಓಕೆ ಫ್ರೆಂಡ್ಸ್, ಯಾರೆಲ್ಲ ವೀಡಿಯೋ ನೋಡ್ತೀರಾ.